ಕವನದ ಶೀರ್ಷಿಕೆ ಕಾಲ ಹರಣ. ಕಾಲ ಕಳೆಯಲು ಅದೆಷ್ಟೋ ದಾರಿಗಳು, ಕಾಲಹರಣಕ್ಕೆ ಅದೆಷ್ಟೋ ನೆಪಗಳು. ಕಳೆದ ಕಾಲ ಮತ್ತೆ ಸಿಗದು, ಅದು ತಿಳಿದಿದೆ. ಕಾಲ ಕಳೆಯಬಾರದು, ಗಳಿಸಬೇಕು. ಕಾಲ ಕಳೆಯಲು ಅದೆಷ್ಟೋ ದಾರಿಗಳು, ಕಾಲಹರಣಕ್ಕೆ ಅದೆಷ್ಟೋ ನೆಪಗಳು. ಕಳೆದ ಕಾಲ ಮತ್ತೆ ಸಿಗದು, ಅದು ತಿಳಿದಿದೆ. ಕಾಲ ಕಳೆಯಬಾರದು, ಗಳಿಸಬೇಕು. ಕಾಲ ಕಳೆಯುವುದೆಂದರೆ ಆಯುಸ್ಸನ್ನು ಕೊಂದಂತೆ. ಕಾಲ ಕಳೆಯುವುದೆಂದರೆ ಆಯುಸ್ಸನ್ನು ಕೊಂದಂತೆ. ಅಷ್ಟು ಸಮಯ ನಾವಿದ್ದೂ ಇಲ್ಲದಂತೆ. ದಿನದಲ್ಲಿ ಕ್ಷಣ ಕ್ಷಣವೂ ಮೃತ್ಯುವಿನ ಕಡೆ ಪಯಣ. ನಾ ಸಾವು ಯಾರಿಗೂ ಬೇಡ. ಅದಕ್ಕೆ ಕಾಲ ಕಳೆಯಬಾರದು, ಉಪಯೋಗಿಸಬೇಕು. ಕಾಲ ಕಳೆಯುವುದೆಂದರೆ ಆಯುಸ್ಸನ್ನು ಕೊಂದಂತೆ, ಅಷ್ಟು ಸಮಯ ನಾವಿದ್ದೂ ಇಲ್ಲದಂತೆ. ದಿನದಲ್ಲಿ ಕಳೆದ ಕ್ಷಣ ಕ್ಷಣವೂ ಮೃತ್ಯುವಿನ ಕಡೆ ಪಯಣ. ಸಾವು ಯಾರಿಗೂ ಯಾರಿಗೂ ಬೇಡ. ಅದಕ್ಕೆ ಕಾಲ ಕಳೆಯಬಾರದು, ಉಪಯೋಗಿಸಬೇಕು. ವಿಂಗಡಿಸು ನಿನ್ನ ಕೆಲಸಗಳ, ಯಾವುದು ಮೊದಲು, ಯಾವುದು ಮುಖ್ಯ, ಯಾವುದು ಶ್ರೇಯಸ್ಸು. ವಿಂಗಡಿಸು ನಿನ್ನ ಕೆಲಸಗಳ, ಯಾವುದು ಮೊದಲು, ಯಾವುದು ಮುಖ್ಯ, ಯಾವುದು ಶ್ರೇಯಸ್ಸು. ತೆಗೆದಿರಿಸು ದಿನದಿಂದ ಹೊರಗೆ ಬೇಡದುದನ್ನು. ತೆಗೆದಿರಿಸು ದಿನಚರಿಯಿಂದ ಬೇಡದುದನ್ನು. ಸಂಕಲ್ಪ ಮಾಡು ಆರಿಸಿದ ಕೆಲಸಕ್ಕೆ. ವಿಂಗಡಿಸು ನಿನ್ನ ಕೆಲಸಗಳು, ಯಾವುದು ಮೊದಲು, ಯಾವುದು ಮುಖ್ಯ, ಯಾವುದು ಶ್ರೇಯಸ್ಸು. ತೆಗೆದಿರಿಸು ದಿನಚರಿಯಿಂದ ಹೊರಕ್ಕೆ ಬೇಡದುದನ್ನು. ಸಂಕಲ್ಪ ಮಾಡು ಆರಿಸಿದ ಕೆಲಸಕ್ಕೆ. ಎಚ್ಚರದಿಂದ ಬಾಳು ಗಮನಿಸು. ಎಚ್ಚರದಿಂದ ಬಾಳ ಗಮನಿಸು. ಅರಿವು ಅರಳಲು ಶಕ್ತಿ ಬೇಕು. ಅರಿವು ಅರಳಲು ಶಕ್ತಿ ಬೇಕು. ಅಂತಃಶಕ್ತಿ ಗಳಿಸಲು ಸಮಯ ನೀಡು. ಅಂತಃಶಕ್ತಿ ಗಳಿಸಲು ಸಮಯ ನೀಡು. ಸೇವೆ, ಸಾಹಿತ್ಯ, ಕಲೆ, ಕ್ರೀಡೆ ಎಲ್ಲಿಯಾದರೂ ತೊಡಗು. ಸೇವೆ, ಸಾಹಿತ್ಯ, ಕಲೆ, ಕ್ರೀಡೆ ಎಲ್ಲಿಯಾದರೂ ತೊಡಗು. ಕಾಲಹರಣಕ್ಕೆ ಕೊನೆಯಾದೀತು. ಸೇವೆ, ಸಾಹಿತ್ಯ, ಕಲೆ, ಕ್ರೀಡೆ ಎಲ್ಲಿಯಾದರೂ ತೊಡಗು. ಕಾಲಹರಣಕ್ಕೆ ಕೊನೆಯಾದೀತು. ಧನ್ಯವಾದಗಳು.